ಹಾಯ್, ನಾನು ನಿಮ್ಮ Sahana. Welcome back Sahana vlogs Kannada channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಮಕರ ಸಂಕ್ರಾಂತಿ ಹಬ್ಬದ ದಿನದ ಬ್ಲಾಗ್ ಆಗಿರುತ್ತೆ. ವರ್ಷದ ಮೊದಲ ಹಬ್ಬ ಅಂತ ಅಂದರೆ ಅದು ಮಕರ ಸಂಕ್ರಾಂತಿ. ಮಾರ್ನಿಂಗ್ ಬೇಗನೆ ಎದ್ದಿದ್ರಿಂದ ಬೇಗನೆ ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಅಂತೇಳಿ ಕಿಚನ್ಗೆ ಬಂದೆ. ಸೊ ನಾನೇನು ತುಂಬ ನೈವೇದ್ಯನ ಮಾಡ್ತಿಲ್ಲ. ಹಬ್ ಹಬ್ಬಕ್ಕೆ ಅಂತೇಳಿ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಿರೋದ್ರಿಂದ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಪೂಜೆನೆಲ್ಲನೂ ಕೂಡ ಮುಗಿಸ್ಕೊಂಡೆ. ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇ ನಮಗೆ ಮೊದಲಿಗೆ ನೆನಪಿಗೆ ಬರೋ ಅಂಥದ್ದು ಎಳ್ಳು ಬೀರು. ಸೊ ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೀರನ್ನ ಮಾಡ್ತಾ ಇದ್ದೀನಿ ನಾನಿವಾಗ. ಸಂಕ್ರಾಂತಿ ಹಬ್ಬದ ಎಳ್ಳು ಬೀರನ್ನ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಕಡಲೆನ ಹಾಕ್ಕೊತಾ ಇದ್ದೀನಿ. ಏನೆಲ್ಲ ಐಟಮ್ನ ತೋರಿಸ್ತಾ ಇದ್ದೀನಿ ಅದನ್ನೆಲ್ಲನೂ ಕೂಡ ಒಂದು ಟು ಟು ಮಿನಿಟ್ಸ್ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಎಳ್ಳು, ಹಾಗೆ ನೆಕ್ಸ್ಟು ಒಂದು ಕಪ್ ಆಗುವಷ್ಟು ನಾನು ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಎಲ್ಲ ಪದಾರ್ಥನೂ ಕೂಡ ನಾನು ಸಮ ಸಮವಾಗಿ ಒಂದೇ ಅಳತೆಯಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ನೋಡಿಕೊಂಡು ನಾವು ಅದನ್ನು ಮಾಡ್ಕೋಬೋದು. ನೆಕ್ಸ್ಟು ಒಂದು ಕಪ್ಪು ಬೆಲ್ಲ, ಇಷ್ಟನ್ನು ತಗೊಂಡು ಒಂದು ಬೌಲ್ನಲ್ಲಿ ಹಾಕ್ಕೊತಾ ಇದ್ದೀನಿ. ಅಷ್ಟನ್ನು ಕೂಡ ನೀಟಾಗಿ ಮಿಕ್ಸ್ನ ಮಾಡಿದ್ರೆ ನಮಗೆ ಸಂಕ್ರಾಂತಿ ಹಬ್ಬದ ಎಳ್ಳು ಬೀರು ರೆಡಿಯಾಗಿ ಬಿಡುತ್ತೆ. ಇದಕ್ಕೆ ಬೇಕಿದ್ದರೆ ನಾವು ಹೊರಗಡೆ ಸಿಗುವಂತಹ ಜೀರಾ, ಸುಣ್ಣದ ಕಾಳು ಇದನ್ನೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು. ಅದರಲ್ಲೆಲ್ಲ ಸ್ವಲ್ಪ ಕಲರ್ ಪ್ರಿಸರ್ವೇಟಿವ್ ಇರುತ್ತೆ ಅಂತ ಹೇಳಿ ನಾನು ನ್ಯಾಚುರಲ್ ಆಗಿ ಮನೇಲೇ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ದೇವರಿಗೆ ನೈವೇದ್ಯ ಎಲ್ಲನೂ ಇಟ್ಟು ಸಿಂಪಲ್ಲಾಗಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಅಮ್ಮನ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾದೆ. ನಮ್ಮ ಅಮ್ಮನ ಮನೆ ನಮ್ಮ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಸೊ ಹಬ್ಬದ ದಿನವೇ ನಾನು ಮನೆಯಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನಮ್ಮಮ್ಮನ ಮನೆಗೆ ಹೊರಟೆ. ವರ್ಷದ ಮೊದಲನೇ ಹಬ್ಬ ಸುಗ್ಗಿ ಹಬ್ಬ ಅಂತಲೂ ಕೂಡ ಕರಿತೀವಿ. ಯಾಕಂತ ಅಂದರೆ ರೈತರು ತಾವು ಬೆಳೆದಂತಹ ಬೆಳೆನ ಈ ಟೈಮಲ್ಲಿ ಕುಯ್ದು ಸಂಭ್ರಮಿಸುವಂತಹ ಹಬ್ಬ ಆಗಿರುತ್ತೆ ಇದು. ಮನೆಯಿಂದ ಹೊರಟು ಹಾಗೆ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆ ನಮ್ಮಮ್ಮನ ಮನೆಗೆ ರೀಚ್ ಆದ್ವಿ. ಸೊ ನಾವು ರೀಚ್ ಆಗಿದ್ದ ಟೈಮಿಗೇ ನನ್ನ ತಮ್ಮನೂ ಕೂಡ ವರ್ಕಿಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿದ್ದ. ಸೊ ಅವನು ಕೂಡ ನಾವು ಹೋದ ತಕ್ಷಣವೇ ಬರ್ತೀನಿ ವರ್ಕು ಅಂತ ಹೇಳಿ ಅವನು ಕೂಡ ವರ್ಕಿಗೆ ಹೊರಟ. ನಮ್ಮಮ್ಮನ ಮನೆ ಇರೋದಂತೂ ಫೋರ್ತ್ ಫ್ಲೋರಲ್ಲಿ. ಅಷ್ಟು ಮೆಟ್ಲು ಹತ್ತಿ ಹೋಗೋಷ್ಟರೊಳಗಂತೂ ಸಾಕು ಸಾಕಾಗಿ ಹೋಗುತ್ತೆ. ಹಾಗೆ ಮನೆ ಒಳಗಡೆ ಬಂದೆ, ನಮ್ಮಮ್ಮ ಕಿಚನಲ್ಲಿ ಇದ್ದರು.
ಏನು ಅಡುಗೆ ಮಾಡ್ತಿದೀಯಮ್ಮ?
ಆಲ್ರೆಡಿ ನಮ್ಮಮ್ಮ ಎಲ್ಲ ಹಬ್ಬದ ಅಡುಗೆ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ತಾ ಇದ್ರು.
ಏನಿದು, ಪೊಂಗಲ್ಲ?
ಸೊ ನಾನಂತೂ ಏನೂ ಮಾಡೋ ಅಂಥದ್ದಿರಲಿಲ್ಲ, ನಮ್ಮಮ್ಮ ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ಟಿದ್ರು. ಸೊ ಹಾಗೆ ಮನೆ ಒಳಗೆ ಹೋಗಿ ಒಂದು ಹಾಗೆ ಕ್ಲಿಪ್ಪಿಂಗ್ನ ತೊಗೊಂಡು ನಮ್ಮಮ್ಮ ಏನೆಲ್ಲ ಅಡುಗೆಗೆ ಪ್ರಿಪೇರ್ ಮಾಡಿದ್ರು ಅಲ್ವಾ ಹಬ್ಬದ ಅಡುಗೆ, ಅದೆಲ್ಲನೂ ಕೂಡ ಇಲ್ಲಿ ಎಡೆಗೆ ನಾನು ಬಡಿಸ್ತಾ ಇದ್ದೆ. ತುಂಬಾ ವೆರೈಟೀಸ್ ಅಡುಗೆಗಳೆಲ್ಲ ಮಾಡಿಬಿಟ್ಟಿದ್ರು ನಮ್ಮಮ್ಮ. ಮೊಸರನ್ನ, ಕಡುಬು ಮತ್ತು ಪೊಂಗಲ್ಲು. ಆಲ್ಮೋಸ್ಟ್ ಸಿಟಿ ಕಡೆ ಅಂತೆಲ್ಲ ಬಂದರೆ ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡಿಬಿಡ್ತಾರೆ. ಹಳ್ಳಿ ಕಡೆ ಅಂದರೆ ನಮ್ಮ ಕಡೆ ನಾವು ಮಾಡೋ ಅಂಥದ್ದು ಬಂದುಬಿಟ್ಟು ಕಡುಬು ಮತ್ತು ಇಸ್ಕಿದ ಅವರೆಕಾಳು ಸಾಂಬಾರಂತೂ ಎರಡು ಕಾಂಬಿನೇಷನ್ ಅಂತೂ ತುಂಬಾ ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅದ್ರ ಮುಂದೆ ಬೇರೆ ಡಿಶ್ ಏನೂ ಅಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ನಮ್ಮಮ್ಮ ಇಷ್ಟೆಲ್ಲ ವೆರೈಟೀಸ್ನ ರೆಡಿ ಮಾಡ್ಕೊಂಡಿದ್ರು. ಮೊಸರನ್ನ, ಸಿಹಿ ಪೊಂಗಲ್ಲು, ಕಡುಬು, ಸಾಂಬಾರು, ಗೆಣಸು, ಕಡಲೆಕಾಳು ಮತ್ತು ಕಾಳು. ಸಂಕ್ರಾಂತಿ ಹಬ್ಬ ಅಂತ ಅಂದ್ರೇ ಗೆಣಸು, ಕಡಲೆಕಾಳು, ಅವರೆಕಾಳು ಕಂಪಲ್ಸರಿ ಇರುವಂಥದ್ದು. ಪೊಂಗಲನ್ನು ಸೇರಿಸಿ ಹಾಗೆ ನಮ್ಮಮ್ಮ ಮನೇಲಿ ಪೂಜೆನೆಲ್ಲ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ ನೋಡೋದಕ್ಕೇ ಒಂಥರ ತುಂಬಾ ಖುಷಿ ಆಗ್ತಾ ಇತ್ತು. ಹಾಗೆ ಸುಮ್ಮನೆ ನಮ್ಮಮ್ಮಂಗೆ ಎಳ್ಳು ಬೆಲ್ಲನ ಕೊಟ್ಟು ಈ ಥರ ಹೇಳ್ದೆ.
ಅಡು ಅವಾಗ ಅವಾಗ ನಂಗೆ ಬೈಬೇಡ ಆಯ್ತಾ, ಸುಮ್ ಸುಮ್ಮನೆ.
ಸರಿ ಆಯ್ತು.
ಹಾಂ.
ಏನೋ ಗೊತ್ತಿಲ್ಲ, ಅಮ್ಮಂದಿರಿಗೆ ಮಕ್ಕಳು ಮಾಡೋದು ಏನೂ ಇಷ್ಟನೇ ಆಗಲ್ಲ. ಸೊ ನಮ್ಮಮ್ಮ ನಾನು ಏನು ಮಾಡಿದ್ರು ಅದಕ್ಕೇನಾದರೂ ಒಂದು ಹೇಳ್ತಿರ್ತಾರೆ. ಸೊ ಅದಕ್ಕೆ ತಮಾಷೆಗಾಗಿ ಆ ಥರ ಹೇಳಿದೆ. ಹಬ್ಬನೆಲ್ಲ ಮುಗಿಸ್ಕೊಂಡು ಆದಮೇಲೆ ಅಮ್ಮ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹೊರಟು ರಾಯರ ಮಠಕ್ಕೆ ಬಂದ್ವಿ. ಈ ರಾಯರ ಮಠನ ಮಿನಿ ಮಂತ್ರಾಲಯ ಅಂತಲೂ ಕೂಡ ಕರೀತಾರೆ. ಗಂಗೋಡ್ನಹಳ್ಳಿಯಲ್ಲಿ ಇರುವಂಥದ್ದು ಈ ರಾಯರ ಮಠ. ತುಂಬಾನೇ ಜನ ಇದ್ರು, ಗುರುವಾರನೂ ಕೂಡ ಆಗಿರೋದ್ರಿಂದ. ಮಿನಿ ಸ್ಟ್ರಕ್ಚರ್ನ ಇಟ್ಟಿದ್ರು ರಾಯ ಮಂತ್ರಾಲಯದ್ದು. ಸೊ ಅದನ್ನು ನೋಡಿಕೊಂಡು ರಾಯರ್ಗೆ ದೀಪನ ಬೆಳಗೋದಕ್ಕೆ ಅಂತ ಹೇಳಿ ಟಿಕೆಟ್ನ ತಗೊಂಡು ಹಾಗೆ ದೀಪನ ಬೆಳಗ್ದೆ. ಸೊ ಅಲ್ಲಿ ಫೋಟೋ ವಿಡಿಯೋಸ್ ಏನೂ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಹಾಗಾಗಿ ನನಗೆ ಅಷ್ಟು ಕ್ಲಿಯರ್ ಆಗಿ ವಿಡಿಯೋಸ್ನ ತಗೊಳ್ಳೋದಕ್ಕೆ ಆಗಲಿಲ್ಲ. ಸೊ ತುಂಬ ಜನ ಇದ್ರು ಅಲ್ವಾ, ಹಾಗಾಗಿ ಪರ್ಮಿಷನ್ ಇರಲಿಲ್ಲ. ಬಾಕಿ ಅಂತ ಹೋದರೆ ಮಾಡ್ಕೋಬೋದಾಗಿತ್ತು. ರಾಯರ ದರ್ಶನನ ಪಡ್ಕೊಂಡು ಅಲ್ಲೇ ಪ್ರಸಾದನೂ ಕೂಡ ತಗೊಂಡು ಪಕ್ಕದಲ್ಲೇ ಗೋಶಾಲೆ ಇತ್ತು, ಅಲ್ಲಿ ಹಸುಗಳನ್ನೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ರಾಯರ ಮಠ ಒಳಗಡೆ ಹೋಗುವಾಗನೇ ಎಂಟ್ರೆನ್ಸಲ್ಲಿ ಈ ಥರ ಒಂದು ಸ್ಟ್ರಕ್ಚರ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ನೈಟು ಲೈಟಿಂಗ್ಸ್ ಎಲ್ಲ ಬಿಡ್ತಾರೆ, ನೈಟ್ ನೋಡೋದಕ್ಕಂತೂ ತುಂಬಾ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಪಕ್ಕದಲ್ಲಿ ಸಾಯಿಬಾಬಾ ಅವ್ರದ್ದು ಟೆಂಪಲ್ ಕೂಡ ಇತ್ತು, ಅಲ್ಲಿ ಕೂಡ ಹೋಗಿ ಸಾಯಿಬಾಬಾ ಅವರ ದರ್ಶನನೂ ಕೂಡ ತಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಸಾಯಿಬಾಬಾ ಅಂತೂ, ನೀವೇ ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿಂದ ಹೊರಗಡೆಗೆ ಬಂದು ಒಂದಷ್ಟು ಫೋಟೋಸ್ನ ತೆಕ್ಕೊಂಡು ಹಾಗೆ ಮನೆ ಕಡೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.